ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋದು ಸಿಕ್ಸರ್ಗಳಿಂದ ಮೈದಾನವೇ ನಡುಗಿಸಿದ ಯುವ ಭಾರತೀಯ ಕ್ರಿಕೆಟ್ಗೆ ಹೊಸ ಉಸಿರು ಕೊಟ್ಟ ಒಬ್ಬ ಎಡಗೈ ಬ್ಯಾಟ್ಸ್ಮನ್ ಕತೆ ಬಗ್ಗೆ. ಇದು ಓವರ್ ನೈಟ್ ಸಕ್ಸಸ್ ಅಲ್ಲ, ಇದು ವರ್ಷಗಳು ಶ್ರಮ, ಶಿಸ್ತು ಮತ್ತು ಸಹನೆಯ ಒಂದು ಫಲ. ಅವರು Abhishek Sharma. Abhishek Sharma ಜನಿಸಿದ್ದು ಪಂಜಾಬ್ನ ಅಮೃತ್ಸರದಲ್ಲಿ. ತಂದೆ ರಾಜ್ಕುಮಾರ್ ಶರ್ಮಾ ಹಿಂದಿನ ಕ್ರಿಕೆಟ್ ಆಟಗಾರ ಮತ್ತು ಕೋಚ್ ಆಗಿದ್ದರು. ಅಂದರೆ ಕ್ರಿಕೆಟ್ ಅವರ ರಕ್ತದಲ್ಲೇ ಇತ್ತು. ಬಾಲ್ಯದಿಂದಲೇ ಬ್ಯಾಟ್ ಮತ್ತು ಬಾಲ್ ಅವರ ಗೆಳೆಯರು. ತಂದೆಯೇ ಮೊದಲ ಗುರು. ಶಿಸ್ತು, ಫಿಟ್ನೆಸ್, ಡಿಸಿಪ್ಲಿನ್ ಎಲ್ಲವೂ ಮನೆಯಲ್ಲೇ ಆರಂಭ. ಅಭಿಷೇಕ್ ಬಾಲ್ಯದಲ್ಲೇ ಸ್ಥಳೀಯ ಪಂದ್ಯಗಳಲ್ಲಿ ಮಿಂಚಿದರು. ಅಂಡರ್ 14, ಅಂಡರ್ 16, ಅಂಡರ್ 19 ಪ್ರತಿ ಹಂತದಲ್ಲೂ ಯಶಸ್ಸನ್ನು ಕಂಡರು. ವಿಶೇಷತೆ ಏನು ಅಂದ್ರೆ, ಅವರು ಕೇವಲ ಬ್ಯಾಟ್ಸ್ಮನ್ ಅಲ್ಲ, ಎಡಗೈ ಸ್ಪಿನ್ ಆಲ್ರೌಂಡರ್ ಆಗಿದ್ದರು. 2018 Under-19 World Cup, captain Prithvi Shaw, team ಇಂಡಿಯಾದ ಭಾಗ Abhishek Sharma. ಒತ್ತಡದ ಪಂದ್ಯಗಳಲ್ಲಿ ಕಾಮ್ ಬ್ಯಾಟಿಂಗ್, ಸ್ಮಾರ್ಟ್ ಬೌಲಿಂಗ್. ಭಾರತ ವಿಶ್ವಕಪ್ ಗೆದ್ದಿತ್ತು. ಅಭಿಷೇಕ್ ಹೆಸರು ದೇಶದ ಕ್ರಿಕೆಟ್ ವಲಯದಲ್ಲಿ ಚರ್ಚೆಗೆ ಬಂತು. ಐಪಿಎಲ್ ಎಂಟ್ರಿ ಅಂದ್ರೆ ಎಲ್ಲರಿಗೂ ಡ್ರೀಮ್. ಅಭಿಷೇಕ್ಗೆ ಮೊದಲ ಅವಕಾಶ. ಆಡಿಸುವ ಪಂದ್ಯಗಳು ಕಡಿಮೆ, ಸ್ಥಿರವಾದಂಥ ಸ್ಥಾನ ಇಲ್ಲ. ಅನೇಕರು ಇಲ್ಲಿಯೇ ಕೈ ಬಿಡ್ತಾರೆ. ಆದ್ರೆ ಅಭಿಷೇಕ್ ಸೈಲೆಂಟ್ ಆಗಿ ಹಾರ್ಡ್ ವರ್ಕ್ ಮಾಡ್ತಿದ್ರು. ಸನ್ ರೈಸರ್ಸ್ ಹೈದರಾಬಾದ್ ಜಾಯಿನ್ ಆದ ಮೇಲೆ ಅಭಿಷೇಕ್ ಕೆರಿಯರ್ ಸ್ಲೋ ಆಗಿ ಗ್ರೋ ಆಯಿತು. ಆರಂಭದಲ್ಲಿ ಸಪೋರ್ಟಿಂಗ್ ರೋಲ್ಸ್, ಆದರೆ ಟೀಮ್ ಮ್ಯಾನೇಜ್ಮೆಂಟ್ ನಂಬಿಕೆ ಇಟ್ಟಿತ್ತು. 2024ರ IPL, Abhishek Sharma destruction mode, power play dominance, long sixes, fearless batting, ಬೌಲರ್ಗಳಿಗೆ ಭಯ ಹುಟ್ಟಿಸುವ ಆಟ. ಐಪಿಎಲ್ನಲ್ಲಿ ಒಬ್ಬ ಭಯಂಕರ ಓಪನರ್ ಆಗಿ ಹೊರಹೊಮ್ಮುತ್ತಾರೆ. ಐಪಿಎಲ್ ಪರ್ಫಾರ್ಮೆನ್ಸ್ ನಂತರ ಟೀಮ್ ಇಂಡಿಯಾ T20 ಸ್ಕ್ವಾಡ್ಗೆ ಕರೆ. ದೇಶಕ್ಕಾಗಿ ಆಡೋ ಕ್ಷಣ ಪ್ರತಿ ಕ್ರಿಕೆಟರ್ ಕನಸು. ಅಭಿಷೇಕ್ ಡೆಬ್ಯೂ ಮ್ಯಾಚಲ್ಲೇ ತಮ್ಮ ಅಗ್ರೆಸಿವ್ ಇಂಟೆಂಟ್ ತೋರಿಸ್ತಾರೆ. ಇದು ಕೇವಲ ಡೆಬ್ಯೂ ಅಲ್ಲ, ಇದು ಫ್ಯೂಚರ್ ಇಂಡಿಕೇಶನ್. Abhishek Sharma ಸಂದರ್ಶನಗಳಲ್ಲಿ ಹೇಳೋ ಮಾತು: "ನನ್ನ ಆಟ ನನ್ನ ಆತ್ಮವಿಶ್ವಾಸದಿಂದ ಬರುತ್ತದೆ, ಭಯದಿಂದಲ್ಲ." ಕ್ರಿಟಿಸಿಸಮ್, ಬೆಂಚಿಂಗ್, ಪ್ರೆಷರ್ ಎಲ್ಲವನ್ನ ಮೆಚುರಿಟಿಯಿಂದ ಹ್ಯಾಂಡಲ್ ಮಾಡಿದ್ದಾರೆ. ತಂದೆಯ ಮಾರ್ಗದರ್ಶನ ಇಂದಿಗೂ ಅವರ backbone. Fearless batting, modern T20 mindset, allrounder ability, calm head, aggressive heart. ಅವರು ಫ್ಯೂಚರ್ ಇಂಡಿಯನ್ ಕ್ರಿಕೆಟ್ಗೆ ಎಕ್ಸ್ ಫ್ಯಾಕ್ಟರಿ ಪ್ಲೇಯರ್. ಅಂಡರ್-19 ಆಟಗಾರನಿಂದ Team India ಓಪನರ್ ವರೆಗೆ ಬಂದ ಒಬ್ಬ ಶ್ರಮಜೀವಿಯ ಕತೆ. ಸ್ನೇಹಿತರೆ, Abhishek Sharma ಕತೆ ನಮಗೆ ಹೇಳೋದು, ಟ್ಯಾಲೆಂಟ್ ಇದ್ದರೆ ಸಾಕಾಗಲ್ಲ, ಟೈಮ್ ಬರೋ ತನಕ ಪೇಷನ್ಸ್ ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Abhishek Sharma ಫ್ಯೂಚರ್ ಸೂಪರ್ ಸ್ಟಾರ್ ಆಗ್ತಾರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನಲ್ಲಿ ಬರೆಯಿರಿ.